ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಮನಿ ಪ್ಲ್ಯಾಂಟ್ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಅಂದರೆ ಮನಿ ಪ್ಲ್ಯಾಂಟ್ನ ಯಾವ ದಿನ ನಾವು ತಂದು ಬೆಳೆಸಬೇಕಾಗುತ್ತೆ, ಯಾವ ರೀತಿಯಲ್ಲಿ ಬೆಳೆಸಬೇಕಾಗುತ್ತೆ, ಯಾವ ದಿಕ್ಕಿನಲ್ಲಿ ಬೆಳೆಸಬೇಕಾಗುತ್ತೆ, ಹಾಗೆ ಮನಿ ಪ್ಲ್ಯಾಂಟಲ್ಲಿ ಯಾವ ವಸ್ತುವನ್ನು ಬಚ್ಚಿಟ್ಟು, ಅಂದರೆ ಮನಿ ಪ್ಲ್ಯಾಂಟ್ ಗಿಡದ ಕೆಳಗಡೆ ಯಾವ ವಸ್ ವಸ್ತುವನ್ನು ಬಚ್ಚಿಟ್ಬಿಟ್ಟು ನಾವು ಗಿಡವನ್ನು ನೆಡಬೇಕಾಗುತ್ತೆ, ಹಾಗೆ ಯಾವ ಒಂದು ವಸ್ತುವನ್ನು ನಾವು ಮನಿ ಪ್ಲ್ಯಾಂಟ್ಗೆ ಕಟ್ಟೋದ್ರಿಂದ ಮನೆಯಲ್ಲಿ ಧನ ಧಾನ್ಯ ಸಮೃದ್ಧಿ ಆಗುತ್ತೆ, ಹಣಕಾಸಿನ ಸಮಸ್ಯೆಗಳು ದೂರವಾಗುತ್ತೆ, ಲಕ್ಷ್ಮಿ ಸ್ಥಿರ ನಿವಾಸವಾಗುತ್ತೆ ಅನ್ನೋದನ್ನು ನಾನು ಸಂಪೂರ್ಣವಾಗಿ ಮಾಹಿತಿಯನ್ನು ಕೊಡ್ತೀನಿ ಸ್ನೇಹಿತರೆ. ಒಂದಷ್ಟು ಜನರು ಈ ಒಂದು ಮನಿ ಪ್ಲ್ಯಾಂಟನ್ನ ಯಾವ ರೀತಿ ನಾವು ಬೆಳೆಸಬೇಕು ಅನ್ನೋ ಒಂದು ಗೊಂದಲದಲ್ಲಿರ್ತಾರೆ. ಅಂದರೆ ಬೆಳೆಸಬೇಕು ಬೇಡವೋ, ಅದನ್ನು ಯಾವ ರೀತಿ ಮೇಂಟೈನ್ ಮಾಡಬೇಕು ಅನ್ನೋ ಒಂದು ತಿಳುವಳಿಕೆ ಇರೋದಿಲ್ಲ. ಹಾಗಾಗಿ ಇವತ್ತಿನ ಈ ವಿಡಿಯೋವನ್ನು ನೋಡೋದ್ರಿಂದ ಖಂಡಿತ ನಿಮಗೆ ಪೂರ್ತಿಯಾಗಿ ಅರ್ಥವಾಗುತ್ತೆ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ಮನಿ ಪ್ಲ್ಯಾಂಟ್ನ ಯಾವತ್ತೂ ಅಷ್ಟೇ ನಾವು ಕೊಂಡು ತರೋದಕ್ಕಿಂತ ಯಾರ ಮನೆಯಲ್ಲಾದರೂ ಅದನ್ನು ಬೆಳೆಸಿದರೆ ಅದರ ಒಂದು ಚಿಕ್ಕ ಕಡ್ಡಿಯನ್ನು ನಾವು ಕಾಣದಂತೆ ಅದನ್ನು ಕತ್ತರಿಸ್ಕೊಂಡು ಬಂದು ಮನೆಯಲ್ಲಿ ನೆಡಬೇಕು ಅಂತ ನಮ್ಮ ಹಿರಿಯರು ಕೂಡ ಹೇಳ್ತಾರೆ. ಅದು ನಿಜ ಕೂಡ ಹೌದು. ನಾವೇನಾದರೂ ನಮಗೆ ಸಾಲ ಬಾಧೆ ಇದೆ, ಹಣಕಾಸಿನ ಸಮಸ್ಯೆ ಇದೆ ಅಂತಂದರೆ ಯಾರ್ದಾದ್ರೂ ಮನೆಯಲ್ಲಿ ಮನಿ ಪ್ಲ್ಯಾಂಟನ್ನು ಚೆನ್ನಾಗಿ ಬೆಳೆಸಿದ್ರೆ ಅಲ್ಲಿ ಹೋಗಿ ನೀವು ಒಂದು ಚಿಕ್ಕ ಕಡ್ಡಿಯನ್ನು ಕಟ್ ಮಾಡ್ಕೋಬೇಕು. ಗಿಡನೇ ಕಟ್ ಮಾಡಬೇಡಿ ಪೂರ್ತಿಯಾಗಿ, ಯಾಕಂದರೆ ಚೆನ್ನಾಗಿ ಬೆಳೆದಿರುವ ಗಿಡಕ್ಕೆ ನಾವು ಕತ್ತರಿ ಹಾಕೋದು ಅಷ್ಟೊಂದು ಶುಭಕಾರಕ ಅಲ್ಲ. ಅದು ಬೇರೆಯವ್ರ ಮನೆ ಗಿಡಕ್ಕೋಗಿ ಕತ್ತರಿ ಹಾಕುವಂಥದ್ದು ತಪ್ಪು. ಅದು ಒಂದು ಚಿಕ್ಕ ಗಿಡವನ್ನು, ಒಂದು ಚಿಕ್ಕದಾದಂಥ ಒಂದು ಟೊಂಗೆ ಥರ ಇರುವಂಥ ಒಂದು ಗಿಡವನ್ನು ತಂದು ನೀವು ಬೆಳೆಸಿದ್ರೂ ಕೂಡ ಚೆನ್ನಾಗಿ ಬೆಳೆಯುತ್ತೆ. ನೀರಲ್ಲಾಗಲಿ ಮಣ್ಣಲ್ಲಾಗಲಿ ಮನಿ ಪ್ಲ್ಯಾಂಟು ತುಂಬಾ ಚೆನ್ನಾಗಿ ಬೆಳೆಯುತ್ತೆ. ಅದರಲ್ಲಿ ನೀವು ತರಬೇಕಾಗಿರುವಂಥ ದಿನ ಶುಕ್ರವಾರದ ದಿನ ತಂದರೆ ಒಳ್ಳೆಯದು, ಅಮಾವಾಸ್ಯೆ ಪೌರ್ಣಮಿಯ ದಿನ ತಂದರೆ ಒಳ್ಳೆಯದು, ಪಂಚಮಿ ತಿಥಿ ಇರುವ ದಿನ ತಂದರೆ ಒಳ್ಳೆಯದು. ಈ ರೀತಿ ಈ ಒಂದು ನಾಲ್ಕು ದಿನದಲ್ಲಿ ನೀವು ಯಾವತ್ತಾದರೂ ತೊಗೊಂಬಂದ್ಬಿಡಿ, ಖಂಡಿತ ಒಳ್ಳೆಯದಾಗುತ್ತೆ. ಹಾಗೆಯೇ ಇದನ್ನು ನೀರಲ್ಲಿ ಹಾಕಿ ಬೆಳೆಸ್ಬೇಕು, ಪಾಟಲ್ಲಿ ಹಾಕಿ ಬೆಳೆಸ್ಬೇಕು ಅನ್ನೋದು ತುಂಬ ಜನರ ಗೊಂದಲ ಇರುತ್ತೆ ಸ್ನೇಹಿತರೆ. ಯಾವಾಗಲೂ ಅಷ್ಟೇ ಮನಿ ಪ್ಲ್ಯಾಂಟನ್ನು ನಾವು ಮಣ್ಣಲ್ಲಿ ಹಾಕಿ ಬೆಳೆಸಬೇಕು. ಯಾಕೆ ಅಂದರೆ ನಮ್ಮ ಹಣಕಾಸಿನ ಸಮಸ್ಯೆ ಸಾಲಬಾಧೆ ನಿವಾರಣೆ ಆಗಬೇಕು ಅಂತಂದರೆ ಪಾಟಲ್ಲಿ ಹಾಕಿ ಬೆಳೆಸಬೇಕು. ಅದನ್ನು ಯಾವ ರೀತಿ ಬೆಳೆಸಬೇಕು ಅಂತಂದರೆ ಸ್ನೇಹಿತರೆ, ಅದರೊಳಗಡೆ ಒಂದು ನಾಣ್ಯವನ್ನು ಹಾಕಿ, ಒಂದು ರೂಪಾಯಿ ನಾಣ್ಯವನ್ನು ಹಾಕಿ ಅದರ ಮೇಲೆ ಗಿಡವನ್ನು ನೆಟ್ಟು ನೀವು ಮಣ್ಣನ್ನು ಹಾಕಿ ಬೆಳೆಸೋದ್ರಿಂದ ಹಣಕಾಸಿನ ಸಮಸ್ಯೆಗಳು ದೂರವಾಗುತ್ತೆ. ನಿಮಗೇನಾದರೂ ಮನೆಯಲ್ಲಿ ಹಣದ ಸಮಸ್ಯೆ ಪದೇ ಪದೇ ಆಗ್ತಾಯಿದೆ, ಸಾಲ ತುಂಬ ಜಾಸ್ತಿ ಆಗ್ತಾಯಿದೆ, ಏನೋ ಒಂದು ರೀತಿ ಮನೆಯಲ್ಲಿ ಇವತ್ತು ಬಂದಿದ್ದ ಹಣ ನಿಲ್ತಾನೆ ಇಲ್ಲ, ಹಣದ ಸಮಸ್ಯೆ ಅನ್ನೋದು ನಮಗೆ ತೀರ್ತಾನೆ ಇಲ್ಲ ಅಂದರೆ ಈ ಒಂದು ಮನಿ ಪ್ಲ್ಯಾಂಟ್ ಗಿಡಕ್ಕೆ ನೀವು ಸ್ವಲ್ಪ ಹಾಲನ್ನು ಹಾಕಬೇಕಾಗತ್ತೆ. ಒಂದು ಚೂರು ಹಾಲನ್ನು ಹಾಕಿ, ಹಾಗೆ ಅದಕ್ಕೆ ಒಂದು ಸ್ವಲ್ಪ ಬೆಲ್ಲದ ನೀರನ್ನು ಕೂಡ ಹಾಕ್ಬೋದು. ಹಾಗೆ ಅದಕ್ಕೆ ಒಂದು ಕೆಂಪು ಬಣ್ಣದ ದಾರವನ್ನು ಕಟ್ಟಿ. ಈ ರೀತಿ ಕೆಂಪು ಬಣ್ಣದ ದಾರವನ್ನು ಕಟ್ಟೋದ್ರಿಂದ ಹಣಕಾಸಿನ ವಿಚಾರದಲ್ಲಿ, ವ್ಯಾಪಾರ ವಹಿವಾಟುಗಳಲ್ಲಿ ನಿಮ್ಗೇನಾದರೂ ದೃಷ್ಟಿದೋಷ ಆಗಿ ಹಣ ನಿಮ್ಮ ಮನೆಗೆ ಸರಿಯಾಗಿ ಬರ್ತಾ ಇಲ್ಲ, ಬಂದ್ರೂ ನಿಮ್ಮ ಮನೆಯಲ್ಲಿ ಹಣ ನಿಲ್ತಾ ಇಲ್ಲ ಅಂದರೆ ಖಂಡಿತ ಆ ಸಮಸ್ಯೆಗಳು ದೂರವಾಗುತ್ತೆ. ಹಾಗೆ ಇದನ್ನು ಮನೆಯ ಒಳಗಡೆ ಬೆಳೆಸ್ಬೇಕಾ, ಮನೆಯ ಹೊರಗಡೆ ಬೆಳೆಸ್ಬೇಕಾ ಅನ್ನೋದು ತುಂಬ ಜನರ ಗೊಂದಲ ಇರುತ್ತೆ. ಅಯ್ಯೋ, ನಾವು ಮನೆ ಹೊರಗಡೆ ಬೆಳೆಸ್ಬಿಟ್ರೆ ಯಾರಾದರೂ ಗಿಡನ ಕಟ್ ಮಾಡ್ಕೊಂಡು ತೊಗೊಂಡೋಗ್ಬಿಡ್ತಾರೆ, ಹಾಗೆ ಮನೆಯ ಹೊರಗಡೆ ಬೆಳೆಸಿದ್ರೆ ನಮ್ಗೆ ಹಣ ಬರೋದಿಲ್ಲ, ಮನೆ ಒಳಗಡೆನೇ ಬೆಳೆಸ್ಕೊಂಡು ಇದನ್ನು ಒಂದು ನೀಟಾಗಿ ನಾವು ಬೆಳೆಸ್ಕೊಂಡು ಚೆನ್ನಾಗಿ ನಾವು ಹಣವನ್ನು ವೃದ್ಧಿ ಮಾಡ್ಕೋಬೇಕು ಅಂತ ಯೋಚಿಸ್ತಾರೆ. ಖಂಡಿತ ತಪ್ಪದು. ಈ ಒಂದು ಮನಿ ಪ್ಲ್ಯಾಂಟ್ ಗಿಡವನ್ನು ನಾವು ಮನೆಯ ಮುಂಭಾಗದಲ್ಲಿ, ಅದರಲ್ಲೂ ಮನೆಯ ಬಾಗಿಲೇನಿರುತ್ತೆ, ಈಗ ಸೂರ್ಯನ ಬಾಗಿಲು ಅಂದರೆ ಪೂರ್ವದ ಬಾಗಿಲಿದೆ ಅಂತಂದರೆ ಬಲಭಾಗಕ್ಕೆ ಸಿಗುವಂತೆ, ನಮ್ಮ ಕೈಗೆ ಬಲಭಾಗಕ್ಕೆ ಸಿಗುವಂತೆ ಆ ಮನಿ ಪ್ಲ್ಯಾಂಟನ್ನು ಮಣ್ಣಲ್ಲಿ ನೀವು ನೆಟ್ಟುಬಿಡಿ, ಖಂಡಿತ ಒಳ್ಳೆಯದಾಗುತ್ತೆ. ಹಾಗಾದರೆ ನಾವು ಬಾಟಲ್ಗಳಲ್ಲಿ ನೆಡಬಾರ್ದಾ, ಅದರಿಂದ ನಮ್ಗೆ ಒಳ್ಳೇದಾಗಲ್ವಾ ಅಂತ ಒಂದಷ್ಟು ಜನರಿಗೆ ಗೊಂದಲ ಆಗ್ಬೋದು. ಖಂಡಿತ ಬಾಟಲಲ್ಲಿ ಕೂಡ ನೀವು ಆ ಒಂದು ಗಿಡವನ್ನು ನೆಡ್ಬೋದು, ಅದರಲ್ಲೂ ಕೂಡ ಒಂದು ರೂಪಾಯಿ ನಾಣ್ಯನ ಹಾಕಿ ನೆಡ್ಬೋದು. ಆದರೆ ಮನಿ ಪ್ಲ್ಯಾಂಟು ನಾವು ಮಣ್ಣಲ್ಲಿ ಹಾಕಿ ಬೆಳೆಸಿದರೆ ತುಂಬಾ ನಮಗೆ ಧನಾಭಿವೃದ್ಧಿ ಆಗತ್ತೆ. ಬಾಟಲಲ್ಲಿ ಹಾಕಿ ಅದರಲ್ಲಿ ನೀವು ಒಂದು ರೂಪಾಯಿ ಕಾಯಿನ್ ಹಾಕಿ ಅದನ್ನು ಕೂಡ ಇಟ್ಟರು ಏನು ತೊಂದರೆ ಇಲ್ಲ, ಆ ಥರನೂ ಮಾಡ್ಬೋದು. ಆದರೆ ಮಣ್ಣಲ್ಲಿ ಹಾಕಿದಷ್ಟು ಆ ಕ ಹಣ ನಮಗೆ ಕಣ್ಣಿಗೆ ಗೋಚಾರ ಆಗದೋ ರೀತಿ, ಈಗ ನಾವು ಯಾರಾದರೂ ಬರ್ತಾರೆ ಮನೆಗೆ, ಎದುರುಗಡೆನೆ ಅದು ಕಾಯಿನ್ ಹಾಕ್ಬಿಟ್ಟು ಗಿಡವನ್ನು ನಾವು ನೆಟ್ಟಿ ಒಂದು ಶೋ ಆಗಿ ಬಿಟ್ಬಿಟ್ಟಿರ್ತೀವಿ. ಆ ಕಾಯಿನ ನೋಡಿದ ತಕ್ಷಣ, ಆ ಗಿಡವನ್ನು ನೋಡಿದ ತಕ್ಷಣ ಅದರಿಂದ ನಿಮಗೆ ಏನಾಗುತ್ತೆ, ಹಣದ ಕೊರತೆ ಹೆಚ್ಚಾಗುತ್ತೆ. ಧಾನ್ ಧನದ ಒಂದು ಹಣಕ್ಕೆ ಒಂದು ದೃಷ್ಟಿ ಆಗೋ ರೀತಿ, ಈ ರೀತಿ ಒಂದು ಹಣಕಾಸಿನ ಸಮಸ್ಯೆಗಳು ತುಂಬ ಕಷ್ಟವಾಗಿ ಕಾಡೋದಕ್ಕೆ ಶುರುವಾಗುತ್ತೆ. ಹಾಗಾಗಿ ಇದನ್ನು ಒಂದು ರೂಪಾಯಿ ಕಾಯಿನ ನಾವು ಬಚ್ಚಿಟ್ಟು ನಾವು ಮಾಡ್ತಾ ಇದ್ದೀವಿ, ಗಿಡನ ನೆಡ್ತಾ ಇದ್ದೀವಿ ಅಂದರೆ ಖಂಡಿತ ಅದು ಕಾಣಬಾರ್ದು. ಹಂಗಾಗಿ ಮಣ್ಣಲ್ಲಿ ನೆಟ್ಟರೆ ಸೂಕ್ತ. ಇಲ್ಲ ನಾವು ಹಣಕಾಸಿನ ವಿಷಯಕ್ಕೋಸ್ಕರ ನಾವು ಗಿಡವನ್ನು ನೆಡ್ತಾ ಇಲ್ಲ, ನಾವು ಸುಮ್ಮನೆ ಮನೆಯ ಒಂದು ಶೋಗೋಸ್ಕರ ನೆಡ್ತಾ ಇದ್ದೀವಿ, ಮನೆ ಅಲಂಕಾರಕ್ಕೋಸ್ಕರ ನೋಡ್ ನೆಡ್ತಾ ಇದ್ದೀವಿ ಅಂದರೆ ನೀವು ಗಾಜಿನ ಬಾಟ್ಲಲ್ಲಿ ಹಾಕೋಬೋದು. ಆದ್ರೂ ಗಾಜಿನ ಬಾಟ್ಲಲ್ಲಿ ಹಾಕಿದ್ರೂ ಕೂಡ ಇದನ್ನು ಎರಡೇ ಎರಡು ದಿಕ್ಕಲ್ಲಿಟ್ಟು ನಾವು ಗಿಡವನ್ನು ಬೆಳೆಸಬೇಕಾಗುತ್ತೆ. ಒಂದು ಆಗ್ನೇಯ ಮೂಲೆಯಲ್ಲಿ, ಇನ್ನೊಂದು ನೈಋತ್ಯ ಮೂಲೆಯಲ್ಲಿ. ಇವೆರಡು ಮೂಲೆಯಲ್ಲಿ ಮಾತ್ರ ಈ ಒಂದು ಮನಿ ಪ್ಲ್ಯಾಂಟನ್ನು ನಾವು ಬೆಳೆಸಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಮನಿ ಪ್ಲ್ಯಾಂಟನ್ನು ಈಶಾನ್ಯ ಮೂಲೆಯಲ್ಲಾಗಲಿ ವಾಯುವ್ಯ ಮೂಲೆಯಲ್ಲಾಗಲಿ ಬೆಳೆಸೋದಕ್ಕೆ ಹೋಗಬೇಡಿ. ಈ ರೀತಿ ಬೆಳೆಸೋಕೆ ನೀವು ಹೋದ್ರೂ ಕೂಡ ಅಲ್ಲಿ ನಿಮಗೆ ಹಣದ ಸಮಸ್ಯೆಗಳು ಉಂಟಾಗ್ತಾ ಹೋಗುತ್ತೆ. ಮನಿ ಪ್ಲ್ಯಾಂಟ್ ಕೂಡ ಚೆನ್ನಾಗಿ ಬೆಳೆಯೋದಿಲ್ಲ.
ಹಾಗೆಯೇ ಹಣಕಾಸಿನ ಸಮಸ್ಯೆಗಳು ತುಂಬಾ ವಿಪರೀತ ಆಗುತ್ತೆ, ಸಾಲ ಬಾಧೆ ಕೂಡ ಆಗುತ್ತೆ. ಸಾಧ್ಯವಾದಷ್ಟು ಮನೆಯಿಂದ ಮನಿ ಪ್ಲ್ಯಾಂಟ್ನ ಹೊರಗಡೆ ಬೆಳೆಸೋದು ಒಳ್ಳೆಯದು. ಆದರೆ ತುಂಬ ಜನರು ಮನೆಯ ಒಳಗಡೆನೆ ಬೆಳೆಸೋದಕ್ಕೆ ತುಂಬ ಇಷ್ಟಪಡ್ತಾರೆ. ಯಾಕಂದರೆ ಆಕ್ಸಿಜನ್ ಕೊರತೆಯನ್ನು ನೀಗಿಸುತ್ತೆ, ಮನೆಯೊಳಗಡೆ ಒಂದು ಒಳ್ಳೆಯ ಆಕ್ಸಿಜನನ್ನು ತಂದು ಕೊಡುತ್ತೆ ಗ ಅಂತ ತುಂಬ ಜನ ಯೋಚಿಸ್ತಾರೆ. ಖಂಡಿತ ನಿಜ ಅದು. ಹಾಗಾಗಿ ಮನೆಯ ಒಳಗಡೆ ನೀವು ಬೆಳೆಸ್ತಾ ಇದ್ದೀವಿ ಅಂದ್ರೂ ಕೂಡ ಆಗ್ನೇಯ ಮೂಲೆಯಲ್ಲಿ ಬೆಳೆಸಿದ್ರೆ ತುಂಬಾ ಒಳ್ಳೆಯದು. ಮಹಾಲಕ್ಷ್ಮಿ ಅನುಗ್ರಹ ಸಿಗುತ್ತೆ, ಮಹಾಲಕ್ಷ್ಮಿ ಸದಾಕಾಲ ಸ್ಥಿರವಾಗಿರ್ತಾಳೆ, ಹಣ ನಿಮ್ಮನ್ನು ಹುಡುಕೊಂಡು ಬರುತ್ತೆ. ಪಾಟಲ್ಲಿ ಕೂಡ ಬೆಳೆಸ್ಬೋದು, ಗಾಜಿನ ಬಾಟ್ಲಲ್ಲಿ ಕೂಡ ಬೆಳೆಸ್ಬೋದು. ಸಾಧ್ಯವಾದಷ್ಟು ಅದರ ಬೇರನ್ನು ನೀವು ಜಾಸ್ತಿ ನೋಡೋದಕ್ಕೆ ಹೋಗಬೇಡಿ. ಜಾಸ್ತಿ ಬೇರನ್ನು ನೋಡೋದು, ಅದರಲ್ಲಿ ಒಂದು ಕಾಯಿನನ್ನು ಹಾಕಿ ಆ ಕಾಯಿನನ್ನು ನೋಡೋದು ಕೂಡ ಒಳ್ಳೆಯದಲ್ಲ. ಯಾವುದೇ ಕಾರಣಕ್ಕೂ ಆ ರೀತಿ ಮಾಡೋದಕ್ಕೆ ಹೋಗಬೇಡಿ. ಹಾಕಿದ್ರೂ ಕೂಡ ಒಂದು ಕಡೆ ನೀಟಾಗಿ ಇಟ್ಬಿಡಿ, ಕಾಣದೇ ಇರೋ ಥರ, ಕಾಯಿನ್ ಕಾಣದೇ ಇರೋ ಥರ ನೋಡಿಕೊಂಡು ಇಟ್ಬಿಡಿ. ಹಾಗೆಯೇ ಅಮಾವಾಸ್ಯೆ ಪೌರ್ಣಮಿಯ ದಿನ ನೀವು ಕಾಯಿನ್ನ ಬದಲಾಯಿಸ್ತಾ ಇದ್ದರೆ ತುಂಬಾ ಒಳ್ಳೆಯದಾಗುತ್ತೆ. ಶುಕ್ರವಾರ ದಿವಸ ನೀವೊಂದು ಕಾಯಿನ್ನ, ಆ ಕಾಯಿನ್ನ ತೆಗೆದು ಮತ್ತೆ ಅದನ್ನು ನೀವು ಇನ್ನೊಂದು ಕಾಯಿನ್ನ ಕೂಡ ಹಾಕ್ಬೋದು. ಅಂದರೆ ನೀರನ್ನ ಪದೇ ಪದೇ ನೀವು ಬದಲಾಯಿಸ್ತಾ ಇರಬೇಕು, ಬೇರು ಒಣಗದೇ ಇರೋ ರೀತಿ ನೋಡ್ಕೊತಾ ಇರಬೇಕು. ಎಲೆಗಳು ಒಣಗದೇ ಇರೋ ಥರ ನೋಡಿಕೊಂಡ್ರೆ ಖಂಡಿತ ಮನಿ ಪ್ಲ್ಯಾಂಟಲ್ಲಿ ಚೆನ್ನಾಗಿ ಚಿಗುರುತ್ತೆ. ಆ ರೀತಿ ಏನಾದರೂ ಒಣಗ್ತಾ ಇದೆ ಅಂದರೆ ನಿಮಗೆ ಅಲ್ಲಿ ಹಣಕಾಸಿನ ಸಮಸ್ಯೆಗಳು ಉಂಟಾಗ್ತಾ ಹೋಗುತ್ತೆ, ಲಾಸ್ ಆಗ್ತಾ ಹೋಗುತ್ತೆ. ಅದ್ರ ಬಗ್ಗೆ ನಿಮಗೆ ಗೊತ್ತಾಗುತ್ತೆ. ಅಲ್ಲಿ ಏನಾದರೂ ಗಿಡದಲ್ಲಿ ಬದಲಾವಣೆ ಆಗ್ತಾ ಇದೆ ಅಂದಾಗಲೇ ನಿಮಗೆ ಕೂಡ ಗೊತ್ತಾಗ್ಬಿಡುತ್ತದು, ಹೌದು ಇದೇನೋ ಒಂದು ಚೇಂಜಸ್ ಆಗ್ತಾ ಇದೆ, ನಮಗೆ ಕಷ್ಟ ಬರ್ತಾ ಇದೆ ಅಂತ ಗೊತ್ತಾಗ್ಬಿಡುತ್ತೆ ನಿಮಗೆ. ಹಾಗಾಗಿ ಮನಿ ಪ್ಲ್ಯಾಂಟ್ ಬೆಳೆಸೋದು ಒಂದು ಕಷ್ಟದ ಕೆಲಸ ಅಂತೂ ಅಲ್ಲ. ಅದನ್ನು ನೀಟಾಗಿ ಮೇಂಟೈನ್ ಮಾಡಬೇಕು. ಅದು ಒಣಗದೇ ಇರೋ ರೀತಿ, ಬೇರು ಕರಗದೇ ಇರೋ ರೀತಿ ಗಮನಿಸ್ತಾ ಇರಬೇಕು. ಈ ರೀತಿ ಮಾಡೋದ್ರಿಂದ ಖಂಡಿತ ಮನೆಯಲ್ಲಿ ಹಣಕಾಸಿನ ಸಮಸ್ಯೆಗಳು ಅನ್ನೋದು ಖಂಡಿತ ಬರೋದಿಲ್ಲ. ನಾನು ಹೇಳ್ದಂಗೆ ಸ್ವಲ್ಪ ಬೆಲ್ಲದ ನೀರನ್ನು ಹಾಕಿ, ಹಾಗೆ ಸ್ವಲ್ಪ ನೀವು ಹಾಲನ್ನು ಹಾಕೋದ್ರಿಂದನೂ ಕೂಡ ಮನಿ ಪ್ಲ್ಯಾಂಟ್ ಗಿಡ ಏನಿದೆ ನೋಡಿ, ಅದು ಕೂಡ ಚೆನ್ನಾಗಿ ಚಿಗುರು ಬರುತ್ತೆ. ಹಾಗೆ ಲಕ್ಷ್ಮಿ ಅನುಗ್ರಹ ಸಿಗುತ್ತೆ. ಹಾಗೆ ಹಣಕಾಸಿನ ಸಮಸ್ಯೆಗಳು, ಮುಖ್ಯವಾಗಿ ಸಾಲ ಬಾಧೆ ಇತ್ತು ಅಂದರೆ ಈ ಒಂದು ತಂತ್ರ ನಿಮಗೆ ತುಂಬಾ ಅದ್ಭುತವಾದಂಥ ಪರಿಹಾರವನ್ನು ತಂದುಕೊಡುತ್ತೆ. ಹಾಗೆ ನಿಮಗೆಲ್ಲಾದರೂ ಹಣದ ಒಂದು ಸಮಸ್ಯೆಗಳು ಜಾಸ್ತಿ ವಿಪರೀತವಾಗಿ ಆಗ್ತಾ ಇದೆ, ಹಣದ ಮೇಲೆ ನಿಮ್ಮ ವ್ಯಾಪಾರ ವಹಿವಾಟು ಮೇಲೆ ದೃಷ್ಟಿ ಆಗ್ತಾ ಇದೆ ಅಂದರೆ ಒಂದು ಕೆಂಪು ಬಣ್ಣದ ದಾರವನ್ನು ಕಟ್ಟು ಕಟ್ಟಿಬಿಟ್ಬಿಡಿ. ನೀವು ಮನೆಯ ಹೊರಗಾದ್ರೂ ಅಷ್ಟೇ ಒಂದು ಕೆಂಪು ಬಣ್ಣದ ದಾರವನ್ನು ಕಟ್ಬಿಟ್ರೆ ಖಂಡಿತ ನಿಮ್ಮ ಮನೆಗೆ ಹಣಕಾಸಿನ ಸಮಸ್ಯೆ ಬರೋದಿಲ್ಲ. ಹಣದ ಮೇಲೆ ನಿಮ್ಮ ಒಂದು ಶ್ರೀಮಂತಿಕೆ ಮೇಲೆ ಯಾರಾದರೂ ದೃಷ್ಟಿಯನ್ನು ಮಾಡ್ತಾ ಇದ್ರು ಕೂಡ ಆ ದೃಷ್ಟಿ ಕೂಡ ನಿವಾರಣೆಯಾಗಿ ಸಂಪೂರ್ಣ ಲಕ್ಷ್ಮಿ ಅನುಗ್ರಹ ಕೂಡ ನಿಮಗೆ ಲಭಿಸುತ್ತೆ. ಹಾಗೆ ಈ ಮನಿ ಪ್ಲ್ಯಾಂಟನ್ನು ನೀವು ವ್ಯಾಪಾರ ವಹಿವಾಟು ಮಾಡುವಂತಹ ಜಾಗದಲ್ಲಿ ಕುಬೇರ ಮೂಲೆಯಲ್ಲಿ ನಾನು ಹೇಳಿದ ಪ್ರಕಾರದಲ್ಲಿ ಕಾಯಿನನ್ನು ಹಾಕಿ ಹಾಗೆ ಒಂದು ಕೆಂಪು ದಾರವನ್ನು ಕಟ್ಟಿ ವ್ಯಾಪಾರ ಸ್ಥಳದಲ್ಲಿ ಇಟ್ಕೊಂಡ್ಬಿಟ್ರು ಕೂಡ ವ್ಯಾಪಾರದಲ್ಲಿ ಯಾವುದೇ ರೀತಿಯ ಸಮಸ್ಯೆ ಆಗೋದಿಲ್ಲ, ಧನಾಭಿವೃದ್ಧಿ ಆಗುತ್ತೆ, ಹಣಕಾಸು ಯಥೇಚ್ಛವಾಗಿ ನಿಮ್ಮ ಹತ್ರ ಬಂದು ಸೇರುತ್ತೆ ಅಂತಲೇ ಹೇಳಲಾಗುತ್ತೆ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಟ್ಟಂತಹ ರೀತಿಯಲ್ಲಿ ಮನಿ ಪ್ಲ್ಯಾಂಟನ್ನು ತಂದು ನೀವು ಬೆಳೆಸಿ. ಎಲ್ಲಿಂದನಾದರೂ ಅದನ್ನು ತೊಗೊಂಡು ಬಂದು ಬೆಳೆಸಿದ್ರೆ ತುಂಬಾ ಒಳ್ಳೆಯದು. ಯಾರ ಹತ್ರನಾದರೂ ಕೇಳಿ ಕೂಡ ನೀವು ತೊಗೊಂಬಂದು ಬೆಳೆಸ್ಬೋದು. ಆದರೆ ಶುಕ್ರವಾರ ಅಮಾವಾಸ್ಯೆ ಪೌರ್ಣಮಿ ದಿನ ಆ ಒಂದು ಚಿಕ್ಕ ತುಂಡನ್ನು ನೀವು ಕಟ್ ಮಾಡ್ಕೊಂಡು ತಂದು ಬೆಳೆಸಿದ್ರೆ ಇನ್ನೂ ಕೂಡ ಒಳ್ಳೆಯದು. ಸ್ನೇಹಿತರೆ, ಈ ವಿಡಿಯೋ ಉಪಯುಕ್ತವಾಗಿರೋ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡಿ.